ಹಾಯ್, ನಮಸ್ತೆ, welcome back to my YouTube channel Shree topics. ನಾನು ನಿಮ್ಮ ಪ್ರೀತಿಯ ಜಯಶ್ರೀ. ಇವತ್ತು 9 ಮಂತ್ಸ್ ಇಂದು ಚೆಕಪ್ ಇತ್ತು. 15 ಡೇಸ್ ಹೇಳಿದ್ರು. 2 ಟೈಮ್ಸ್ 15 ಡೇಸ್ಗೆ ಹೋಗಿದ್ವಿ. ಅದಾದ್ಮೇಲೆ ಈಗ ವೀಕ್ಲಿ ವೀಕ್ಲಿ ಬರಕ್ ಹೇಳಿದ್ದಾರೆ. ಇವತ್ತು ಮೋಸ್ಟ್ಲಿ ಸ್ಕ್ಯಾನಿಂಗು ಬರ್ಕೊಡ್ಬೋದು ಅನ್ಸುತ್ತೆ. ಹನೀಶ್ ರೆಡಿ ಆಗ್ತಾ ಇದ್ದಾನೆ, ಇನ್ನೇನು ಹೊರಡ್ಬೇಕು. ನಮ್ಮ ಮನೆಯವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಅವರು ಫ್ಯಾಕ್ಟ್ರಿ ಹತ್ರ ಹೋಗಿದ್ದಾರೆ, ಬರ್ತೀನಿ ಅಂತ ಹೇಳ್ಬಿಟ್ಟು ಬೆಳಿಗ್ಗೆ ಟಿಫನ್ ಮಾಡ್ಕೊಂಡು. ನಮ್ದು ಕೆಲಸ ಎಲ್ಲ ಆಯ್ತು. ಇವತ್ತು ಮನೆ ದೇವ್ರ ವಾರ ಬೇರೆ, ಪೂಜೆ ಸುಮ್ಮನೆ ಸಿಂಪಲ್ ಆಗಿ ಮಾಡ್ಕೊಂಡಿದ್ದೀನಿ. ಹಾಗೆ ಇವತ್ತಿನ ದಿನ ಹೇಗೋಗುತ್ತೆ ಅಂತ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ನಾನು ಯಾವಾಗಲೂ ಆಚೆ ಹೋಗ್ಬೇಕಾದ್ರೆ ಅಲ್ಲಿ ಹೋಗಿ ಒಂದು ಹೂವು ಕಿತ್ಕೊಂಬಂದ್ಬಿಟ್ಟು ಕಾರಲ್ಲಿ ಇಡ್ತಾ ಇದ್ದೆ. ಅದನ್ನ ನೋಡಿಕೊಂಡು ಈ ಸತಿ ನಾನು ಹೇಳೇ ಇಲ್ಲ. ಅವನೇ ಮಮ್ಮಿ ಮಮ್ಮಿ ಇರು ಬರ್ತೀನಿ ಅಂದ್ಬಿಟ್ಟು ಓಡೋಗಿ ಒಂದು ಹೂವು ಕಿತ್ಕೊಂಡು ಬಂದು ಗಣೇಶನಿಗೆ ಕೊಟ್ಟ. ಇವತ್ತು ಅವನು ಬರ್ತಾ ಇದ್ದಾನೆ ಸ್ಕೂಲಿಗೆ. ಆಫ್ ಡೇ ಇತ್ತು ಸ್ಯಾಟರ್ಡೇ, ಆದರೂ ನಾನು ಬರ್ತೀನಿ ನಾನು ಬರ್ತೀನಿ, ಲಾಸ್ಟ್ ಟೈಮ್ ಬಿಟ್ಟು ಹೊರ್ಟೋಗಿದ್ರಿ ಅಂತ ಅಂದ್ಬಿಟ್ಟು ಲಾಸ್ಟ್ ಟೈಮ್ ಕಾಯಿ ಮಮ್ಮಿ ಪ್ಲೀಸ್ ನಾನು ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದ. ಆಮೇಲೆ ನಾನು ಕೂತಿರೋದು ಅವನೇ, ನನಗೆ ಗೊತ್ತಿಲ್ದಲ್ಲೇ ವಿಡಿಯೋ ಮಾಡಿರೋದು. ನಾನು ಹಾಸ್ಪಿಟಲೆಲ್ಲ ಜಾಸ್ತಿ ವಿಡಿಯೋ ಮಾಡಲ್ಲ, ಅವನೇ ವಿಡಿಯೋಸ್ ಮಾಡಲ್ಲ ಅಂತ ಅಂದ್ಬಿಟ್ಟು ನನ್ನ ಮೊಬೈಲ್ ಇಸ್ಕೊಂಡು ವಿಡಿಯೋ ಮಾಡಿದ್ದಾನೆ. ಒಂಥರ ನಗು ಬಂದ್ಬಿಡ್ತು ನನಗೆ. ಫುಲ್ಲು ಒಳಗಡೆ ಹೋಗೋ ತನಕನೂ ಮಾಡಿದ್ದಾನೆ, ಒಳಗಡೆ ಬಾಗ್ಲಾಕಿ ತನಕನೂ ಬಂದ್ಬಿಟ್ಟು ಮಾಡಿದ್ದಾನೆ. ಈಗ ಹೇಳು ಮಮ್ಮಿ ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ. ವಿಡಿಯೋಸ್ ಬೇಕಂದರೆ ನಂಗೆ ಹೇಳು ನಾನು ಮಾಡ್ಕೊಡ್ತೀನಿ ಅಂತ. ಆದರೆ ಮಾಡೋಕ್ಕೆ ಬರಲ್ಲ ಮಮ್ಮಿ, ಸ್ವಲ್ಪ ಶೇಕ್ ಆಗಿಬಿಟ್ಟೈತೆ ಅಷ್ಟೇ ಅಂತ ಆಮೇಲೆ ಹೇಳ್ತಾನೆ ನೋಡ್ಬಿಟ್ಟು. ಹಾಗೆ ಸ್ವಲ್ಪ ಅವನಿಗೆ ಅಷ್ಟು ಗೊತ್ತಾಗಲ್ಲ ಇನ್ನು, ಈಗೀಗ ಸ್ವಲ್ಪ ಗೊತ್ತಾಗುತ್ತೆ, ಸ್ವಲ್ಪ ಬುದ್ಧಿ ಬಂದಂಗೆ. ತುಂಬ ಬೇಗ ಅರ್ಥ ಮಾಡ್ಕೊಂಡ್ಬಿಡ್ತಾನೆ ಏನಾದರೂ ಹೇಳಿದ್ನ ಮಾತ್ರ. ಲಕ್ಕಿ ಅನ್ಸುತ್ತೆ ನಾನು ಒಂಥರ ನನ್ನ ಮಗನ ವಿಷಯದಲ್ಲಿ. ಹಿಂಗೆ ಒಳಗಡೆ ಹೋಗಕ್ಕೆ ಬಾಗ್ಲಾಕಿದ್ದಾರೆ ಬಂದು ನನ್ನ ಆಮೇಲೆ ಫೋನ್ ನೋಡಿ ಶಾಕ್ ಆಯಿತು. ಸರಿ, ಚೆಕಪ್ ಎಲ್ಲ ಮುಗಿಸ್ಕೊಂಡ್ವಿ. NST ಮಾಡಿದ್ರೆ ಇವತ್ತು NST ಇತ್ತು ಅಂತ ಎಲ್ಲ ನಾರ್ಮಲ್ ಇತ್ತು. ಹಾರ್ಟ್ ಬೀಟ್ ಚೆಕ್ ಮಾಡ್ತಾರೆ ಹೋದಾಗೆಲ್ಲ, ಮೇಯ್ನ್ ಅದೊಂದು ಕರೆಕ್ಟ್ ಇರಬೇಕಂತ. ನಾನು ಸ್ಕ್ಯಾನಿಂಗ್ ಬರ್ಕೊಡ್ಬೋದು ಅಂತ ಅಂದ್ಕೊಂಡೆ, ಆದರೆ ಬರ್ಕೊಟ್ಟಿಲ್ಲ ಈ ಸರಿ, ಏನಕ್ಕೆ ಅಂತಲೇ ಗೊತ್ತಿಲ್ಲ. ಹಾಗೆ ಬರ್ತಾ ದಾರಿಲೇ ಗಾಳಿ ಆಂಜನೇಯನ ದೇವಸ್ಥಾನ ಇರೋದು. ತುಂಬ ಸತಿ ಹನ್ನೀಶಂದ್ರಲ್ಲಿ ಫಸ್ಟ್ ಕನ್ಫರ್ಮ್ ಆಗಿ ಒಂದು 2-3 ತಿಂಗಳಲ್ಲೇ ಹೋಗ್ಬಿಟ್ಟು ತಾಯ್ತ ಕಟ್ಸ್ಕೊಂಡು ಬಂದಿದ್ದೆ ನಾನು, ಕರ್ಕೊಂಡು ಹೋಗಿದ್ರು ಇವರು. ಈ ಸರಿ ಮಾತ್ರ ಹೋಗೋಕ್ಕೆ ಆಗಿಲ್ಲ. ನಾನು ಅಲ್ಲಿ ಹೋಗುವಾಗೆಲ್ಲ ಹಂಗೆ ಅಂದ್ಕೊಳ್ಳೋದು, ಬಿಡು ಹೋಗ್ಲಿ, ಇವ್ರಿಗೆ ಫ್ಯಾಕ್ಟ್ರಿಯಿಂದ ಬಂದಿರ್ತಾರೆ, ಈ ಟೈಮ್ ಅವ್ರಿಗೆ ಕೆಲಸದಲ್ಲಿ ಸೀಸನ್ನು, ಅದಕ್ಕೋಸ್ಕರ ಏನು ಮಾಡ್ತಾರೆ ಮತ್ತೆ ಹೋಗ್ಬೇಕಲ್ಲ ಅಂದ್ಬಿಟ್ಟು ಬೇಗ ಬೇಗ ಕರ್ಕೊಂಡು ಹೊರ್ಟೋಗ್ತಾರೆ. ಮತ್ತು ಸಂಜೆ ಟೈಮ್ ಬಂದಾಗ ಹೋಗೋಕ್ಕಾಗಲ್ಲ, ಮಧ್ಯಾಹ್ನ ಟೈಮ್ ಬಂದಾಗ ಸ್ಕ್ಯಾನಿಂಗು ಅದು ಇದು ಅಂತ ಅಂದ್ಬಿಟ್ಟು ಹಿಂಗೆ ಹೊರ್ಟೋಗ್ತಾರೆ. ಅಯ್ಯೋ ಅವ್ರ ಕೆಲಸ ಇರುತ್ತೆ ನಾ ಬಿಡು ಅಂದ್ಬಿಟ್ಟು ನಾನು ಸುಮ್ಮನಾಗಿ ಹೋಗ್ಬಿಡ್ತಿದ್ದೆ, ಕೇಳ್ತಾನೆ ಇರಲಿಲ್ಲ.
ಏನ್ ಹುಡುಕ್ತಾ ಇದೀಯಾ? ಕಾಣಿಸ್ತಾ?
ಇನ್ನು ಇಲ್ಲಿ ಮೇನ್ ಪ್ರಾಬ್ಲಮ್ ಅಂದ್ರೆ ಟ್ರಾಫಿಕ್ಕು, ಸಿಕ್ಕಾಪಟ್ಟೆ ಟ್ರಾಫಿಕ್ಕು. ಮತ್ತೆ ಇನ್ನು ಪಾರ್ಕಿಂಗ್ ಇಲ್ಲ, ಪಾರ್ಕಿಂಗ್ ಪ್ರಾಬ್ಲಮು. ಅಲ್ಲಿ ಹೋಗಿ ತುಂಬಾ ದೂರ ಮುಂದೆ ನಿಲ್ಸ್ಬಿಟ್ಟು ಬರ್ತೀನಿ, ನೀವು ಇರಿ ಇರಿ ಅಂದ್ಬಿಟ್ಟು ಅಲ್ಲಿ ದೇವಸ್ಥಾನದ ಹತ್ರ ಇಳಿಸ್ಬಿಟ್ಟು ಅವ್ರು ಮುಂದೆ ಹೋಗಿ ನಿಲ್ಸ್ಬಿಟ್ಟು ಬಂದ್ರು. ನಾವು ಅವ್ರು ಬರೋವರೆಗೂ ಆಚೆನೆ ವೆಯ್ಟ್ ಮಾಡ್ತಾ ಇದ್ವಿ. ಬಂದ್ಮೇಲೆ ಒಂಚೂರು ತುಳಸಿ ಹಾರನು ಮತ್ತೆ ವೀಳ್ಯದೆಲೆ ಹಾರನು ದೇವ್ರಿಗೆ ತಗೊಂಡು ಒಳಗಡೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಳ್ಳೋಣ ಅಂತ ಹೋದ್ವಿ. ಇನ್ನ ನಾನು ಅನ್ಕೊಂಡಿದ್ದೆ ಅಷ್ಟೇ, ಹೋಗಕ್ಕೆ ಆಗ್ಲಿಲ್ವಲ್ಲಪ್ಪ ಈ ಸರಿ ಹಿಂಗೋ ಅಂತ ಅನ್ಕೊಂಡು ಸುಮ್ನಾಗೋಗಿದೆ. ಬೆಳಿಗ್ಗೆ ಸಡನ್ ಆಗಿ ದೇವಸ್ಥಾನಕ್ಕೆ ಹೋಗಂಗಿದ್ರೆ ಹೋಗ್ಬಿಟ್ಟು ಬಂದ್ಬಿಡೋಣ, ಹಂಗೆ ಬೇಗ ರೆಡಿ ಆಗು ಅಂತಾನೆ ಅಂದ್ರು. ಇನ್ನ ಇವತ್ತು ಹೋಲ್ ಡೇ ಶನಿವಾರ ಅಲ್ವಾ, ಫುಲ್ ಡೇ ಓಪನ್ ಇರುತ್ತೆ ಬಿಡು ಅಂತ ಅಂದ್ಬಿಟ್ಟು ಹೋಗೋಣ ಅಂತ ಅಂದ್ರು. ಸರಿ ಆಯ್ತು ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಆದೆ. ಸಡನ್ ಆಗಿ ನಾನು ಅನ್ಕೊಂತಾ ಇದ್ದೆ ಲಾಸ್ಟ್ ಟೈಮ್ ಬಂದಾಗ್ಲೇನೆ, ಈ ಸತಿ ದೇವಸ್ಥಾನಕ್ಕೆ ಹೋಗಕ್ಕಾಗ್ಲಿಲ್ವಲ್ಲ, ಇದ್ರೊಳಗಡೆ ಇಲ್ಲೇ ಓಡಾಡಿದ್ರು ಅಂತ ಅನ್ಕೊಂಡಿದ್ದಂತೂ ನಿಜ. ಹಂಗ ಅನ್ಸಿತ್ತು. ಹಂಗ ಅನಿಸ್ತಿದ್ದಂಗೆನೆ ಇವರು ಕೇಳಿದ್ರು ಹೋಗೋಣ ಹಂಗಾದ್ರೆ ಅಂತ. ಇವತ್ತು ನಂಗೆ ಶಾಕ್ ಆಗೋಯ್ತು, ಹಿಂಗೂ ಹೋಗಕ್ಕೆ ಆಗ್ಲಿಲ್ವಲ್ಲ ಅಂತ ಅನ್ಕೊಂತಾ ಇದ್ದೆ. ಸರ್ ಹಂಗೆ ಕೇಳಿದ್ರಲ್ಲ ಅಂತ ಹಂಗೆ ಸರಿ ಆಯ್ತು ಹೋಗ್ಬಿಟ್ಟು ಬಂದು. ಒಂಥರ ಶಾಕ್ ಅಂಡ್ ಖುಷಿ ಎರಡು. ನಾನು ಅನ್ಕೊಂಡಂಗೆ ಅದು ಬಂದ್ಬಿಡ್ತಲ್ಲ ಅಂತ. ಹಂಗೆ ಋಣ ಯಾವಾಗಿರುತ್ತೋ ಎಲ್ಲಿರುತ್ತೋ ಆ ಟೈಮ್ಗೆ ನಮ್ಗೆ ಸಿಗುತ್ತೆ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್ ತರ. ನಮಗ್ ಸಿಗ್ಬೇಕು ಅಂತಿದ್ರೆ ಸಿಕ್ಕೇ ಸಿಗುತ್ತೆ, ಸಿಗ್ಬಾರ್ದು ಅಂತಿದ್ರೆ ಅದು ಏನ್ ಮಾಡಿದ್ರು ನಾವು ಪ್ರಯತ್ನ ಸಿಗಲ್ಲ. ಲಾಸ್ಟ್ ಟೈಮ್ ಎಲ್ಲ ಹೋಗ್ಬೇಕು ಅಂತಾನೆ ಅನ್ಕೊಂಡ್ ಬಂದು ವಾಪಸ್ ಹೋಗಿದ್ದುಂಟು. ಈ ಸತಿ ಹೋಗಕ್ಕಾಗಲ್ಲ ಅನ್ಕೊಂಡಿದ್ದು ಹೋಗ್ಬಿಟ್ ಬಂದಿದ್ದು, ಆ ತರ ಆಯ್ತು. ಇನ್ನ ದೇವ್ರ ದರ್ಶನ ನೀಟಾಗಿ ಚೆನ್ನಾಗಾಯ್ತು. ಇನ್ನ ದೇವಸ್ಥಾನದಲ್ಲಿ ವಿಡಿಯೋ ಮಾಡಂಗಿರ್ಲಿಲ್ಲ, ಆದ್ರೂ ವಿಡಿಯೋ ಮಾಡ್ಕೊಂಡಿದೀವಿ. ಪರವಾಗಿಲ್ಲ, ಎಲ್ರೂ ಮಾಡ್ತಾ ಇರ್ತಾರೆ, ಅದೇನು ಅಂತ ಗೊತ್ತಿಲ್ಲ, ಅದು ನಿಜ ಮಾಡ್ಬಾರ್ದಾ ಮಾಡ್ಬೇಕಾ ಅನ್ನೋದು ಗೊತ್ತಿಲ್ಲ. ಇನ್ನ ದೇವ್ರನ್ನ ನೋಡ್ತಾ ಇದ್ರೆ ಹಂಗೆ ನೋಡ್ಕೊಂಡು ನಿಂತ್ಕೊಂಡ್ಬಿಡೋಣ ಅನ್ಸುತ್ತೆ, ಆದ್ರೆ ಜಾಸ್ತಿ ಹೊತ್ತಲ್ಲಿ ನಿಲ್ಲೋಕ್ಕೂ ಬಿಡಲ್ಲ, ಹೋಗ್ತಾ ಇರ್ಬೇಕು. ಆಂಜನೇಯನ ಅಷ್ಟೇ, ಆಂಜನೇಯನ್ ನೋಡ್ತಾ ಇದ್ರೆ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ, ಆದ್ರೆ ಬಟ್ ನೀಟಾಗಿ ನೋಡಕ್ಕೆ ಆಗಲ್ಲ. ಒಂದ್ ನಿಮಿಷದಲ್ಲಿ ಹಿಂಗೆ ಕಳಿಸ್ಬಿಡ್ತಾರೆ. ಅಷ್ಟು ಕಾಯ್ಕೊಂಡು ಒಂದೇ ಒಂದ್ ಸೆಕೆಂಡಲ್ಲಿ ಕಣ್ ತುಂಬ್ಕೊಂಡು ಬರ್ಬೇಕು. ಪರವಾಗಿಲ್ಲ, ಆದ್ರೂನು ಚೆನ್ನಾಗಿ ದರ್ಶನ ಆಯ್ತು. ಆರಾಮಾಗಿ ಹೋಗಿ ಬಂದ್ವಿ. ದರ್ಶನ ಮುಗಿಸ್ಕೊಂಡು ಇಲ್ಲಿ ಹನುಮಾನ್ ಚಾಲೀಸ್ ಬರ್ದಿರ್ತಾರಲ್ಲ, ಅದನ್ನು ಓದ್ಬಿಟ್ಟು ಹಂಗೆ ತಾಯ್ತ ತಗೊಂಡ್ವಿ. ಅನೀಶಿಗೊಂದು, ನಂಗೊಂದು, ಅವ್ರಿಗೊಂದು ಅಂತ. ಸರಿ ತಗೊಂಡು ಅಲ್ಲೇ ಅವರಪ್ಪ ಕಟ್ಟಿದ್ರು ಅವನಿಗೆ. ನಾನು ಒಂದು ವಿಡಿಯೋ ಮಾಡ್ಕೊಂಡಿದ್ಕೆ ನೆಕ್ಸ್ಟ್ ನಾನು ಅವ್ರಿಗೆ ಕಟ್ತಾ ಇದ್ದಿದ್ನು, ಅವನು ವಿಡಿಯೋ ಮಾಡಿದ್ದಾನೆ. ನೆಕ್ಸ್ಟ್ ಇವ್ರು ನನಗೆ ಕಟ್ಟಿದ್ರು, ಅದನ್ನು ವಿಡಿಯೋ ಮಾಡಿದ್ದಾನೆ. ಬಟ್ ಅದು ಕ್ಲಿಪ್ಪು ವಿಡಿಯೋ ಆನ್ ಮಾಡಿಲ್ಲ, ಹಂಗೆ ಮಾಡಿಬಿಟ್ಟು ಅಯ್ಯೋ ಮಮ್ಮಿ ನಾನು ವಿಡಿಯೋನೇ ಆನ್ ಮಾಡಿಲ್ಲ, ಮಿಸ್ಟೇಕ್ ಆಗೋಯ್ತು ಸಾರಿ ಅಂತ. ಪರವಾಗಿಲ್ಲ ಕೊಡಪ್ಪ, ಇಷ್ಟಾದರೂ ಮಾಡ್ದಲ್ಲ, ಇಂಟ್ರೆಸ್ಟ್ ಇದೆಯಲ್ಲ ಅಂತ ಅವನೇ ಮಾಡಿದ್ದಿದ್ದು. ನಾನು ಅದೇ ಒಂಥರ ಖುಷಿಯಾಗೋಯ್ತು ನನಗೆ, ಈ ಪರವಾಗಿಲ್ವೇ ಈ ಸರಿ ನನ್ನ ಮಗನಿಗೆ ಇಂಟ್ರೆಸ್ಟ್ ಬಂದ್ಬಿಟ್ಟೈತೆ ಅಂತ, ಚೂರು ಚೂರು ಹೆಲ್ಪ್ ಆಗುತ್ತಲ್ಲ ಅಂತ.
ಸರಿ, ಸ್ವಲ್ಪ ಪ್ರಸಾದ ತಗೊಂಡು ಹೊರಟ್ವಿ. ಆಚೆ ಅಲ್ಲಿ ಮೇಲ್ ಹೋಗ್ಬಿಟ್ಟು ಬರ್ತೀನಿ ಅಂತ ಹೋದ, ಅವರು ಚಿಕ್ಕ ಹುಡುಗ ಅಲ್ವಾ ಹೋಗ್ಬಾರ್ದು ಅಂತ ಆಚೆ ಕಳಿಸ್ಬಿಟ್ಟು ಗೇಟ್ ಹಾಕ್ಬಿಟ್ರು. ಆಮೇಲೆ ಇವ್ರು ಕರ್ಕೊಂಡು ಹೋದ್ರು, ಹೇಳಿದ್ರು ನೀವು ಹೋಗಂಗಿದ್ರೆ ಕರ್ಕೊಂಡೋಗಿ ಸರ್ ಅಂತ.
ಸರಿ ಅಂದ್ಬಿಟ್ಟು ಇವರು ಕರ್ಕೊಂಡು ಹೋದ್ರು. ಹೋದ, ಅಲ್ಲಿಂದ ಇಳಿಬೇಕಂದ್ರೆ ಭಯ ಅವನಿಗೆ <laughs> ಸ್ವಲ್ಪ ಬಂದ್ಬಿಟ್ಟಿದೆ, ತುಂಬಾ ಹೈಟ್ ನೋಡಿದ್ನಲ್ಲ ಮೇಲಿಂದ ಅಂದ್ಬಿಟ್ಟು ಅಲ್ಲೋಗಿ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಒಂಚೂರು ತುಳಸಿ ಪತ್ರೆ ತಗೊಂಡು ಬಂದ್ರು. ನೀನು ಬಾ ಅಂದ್ರು, ನಾನು ಬರಲ್ಲಪ್ಪ ನೀವು ಹೋಗ್ಬಿಟ್ಟು ಬನ್ನಿ ಅಂತ ಅವರಿಬ್ರನ್ನೇ ಕಳಿಸ್ದೆ. ಯಾಕೆ ಅಲ್ಲಿಂದ ಬರೋದಕ್ಕೆ ಹೆದರ್ಕೋತಾನೆ, ಹೈಟ್ ಜಾಸ್ತಿ ಆಯ್ತು ನೋಡ್ಬಿಟ್ಟು. ಆಮೇಲೆ ನೋಡ್ದ ಮಮ್ಮಿ ಹೆಂಗೋಗಿದೆ ಅಂತ ಬಿಲ್ಡಪ್ ಬೇರೆ ಕೊಡ್ತಾನೆ. ಏನೋ ಅವನೇ ಒಬ್ನೇ ಹೋಗಿ ಇದ್ ಮಾಡಿರೋ ತರ. ಇನ್ನು ನನಗೆ ಡಾಕ್ಟ್ರು ಆಚೆ ಏನು ಫುಡ್ ತಿನ್ಬೇಡ, ಸ್ವಲ್ಪ ಆಚೆ ಕೆಮ್ಮು ನೆಗಡಿ ಎಲ್ಲ ಜಾಸ್ತಿ ಇದೆ, ಸ್ವಲ್ಪ ಹುಷಾರಾಗಿರು ಅಂತ ಹೇಳಿ ಕಳ್ಸಿದ್ದಾರೆ. ಈ ಟೈಮಲ್ಲಿ ಕೆಮ್ಮೆಲ್ಲ ಆಗ್ಬಾರ್ದು ಅಂತ, ಫೀವರ್ ಬರಬಾರ್ದು ಅಂತ. ತುಂಬಾ ಆಚೆ ಅದೇ ಜಾಸ್ತಿ ಇದೆ, ಕೋಲ್ಡ್ ಸೀಸನ್ ಇರೋದ್ರಿಂದ. ಸ್ವಲ್ಪ ಮಳೆ ಇದೆಯಲ್ವಾ, ಮತ್ತೆ ಮೋಡ ಜಾಸ್ತಿ ಇದೆ, ಬಿಸಿಲು ಕಡಿಮೆ ಇದೆಯಲ್ವಾ, ಅದರಿಂದ ಸ್ವಲ್ಪ ಹುಷಾರಾಗಿ ಇರಬೇಕು ಅಂತ ಹೇಳಿದ್ದಾರೆ ಈ ಟೈಮಲ್ಲಂತೂ. ಸರಿ ಆಯ್ತು, ಇಲ್ಲ ಮ್ಯಾಮ್ ನಾನೇನು ಆಚೆ ತಿಂದಿಲ್ಲ ಅಂತ ಹೇಳ್ದೆ. ಸರಿ ಹಾಗೆ ಹುಷಾರಾಗಿರು ಅಂತ ಹೇಳ್ಬಿಟ್ಟು ಕಳ್ಸಿದ್ರು. ಇನ್ನೆಲ್ಲಾನು ನಾರ್ಮಲ್ ಇದೆ, ಇನ್ನೇನು ಭಯ ಪಡೋ ಅಂಥದ್ದೇನಿಲ್ಲ. ಕರಳದೊಂದು ಸುತ್ತಾಕೊಂಡಿದ್ದು ಸ್ಕ್ಯಾನ್ ಮಾಡಿಸಿ ಈ ಸತಿ ಕನ್ಫರ್ಮ್ ಮಾಡ್ಕೊಬೋದು ಅಂದ್ಕೊಂಡಿದ್ದೆ. ಬಟ್ ಅದೇನೋ ಅವರು ಅದ್ರ ಬಗ್ಗೆ ಏನು ಮಾತಾಡಲಿಲ್ಲ. ನಾನು ಕೇಳಿದೆ, ಇಲ್ಲ ಹಾರ್ಟ್ ಬೀಟ್ ಒಂದು ಮೇಯ್ನ್ ಇಂಪಾರ್ಟೆಂಟ್ ಅಂದರೆ ಹಾರ್ಟ್ ಬೀಟ್ ಲೋ ಆಗಬಾರ್ದು ಅಷ್ಟೇ, ಅದು ಗೊತ್ತಾಗಲ್ಲ, ಸ್ಕ್ಯಾನಿಂಗಲ್ಲಿ ಗೊತ್ತಾಗುತ್ತೆ ಬಿಚ್ಚು ಹೋಗಿತ್ತೋ ಇಲ್ವೋ ಅಂತ, ಆದ್ರೂ ಹಾರ್ಟ್ ಬೀಟೇ ಮೇಯ್ನ್ ಲೆಕ್ಕ ತಗೊಳ್ಳೋದು ಅಂತ ಅಂದರು. ಇಲ್ಲಿ ದುಡ್ಡು ಇಸ್ಕೊಂಡು ಹೋಗಿದ್ದಾನೆ, ಕೊಟ್ಬಿಟ್ಟು ಬರ್ತೀನಿ ಅಂತ. ಇದನ್ನು ವಿಡಿಯೋ ಮಾಡೋ ಅವಶ್ಯಕತೆ ಇರಲಿಲ್ಲ. ಬಟ್ ಏನಕ್ಕೆ ಮಾಡಿದೆ ಅಂದರೆ, ಮಕ್ಳಿಗೆ ಈಗಲಿಂದ ಈ ಥರ ಹೇಳ್ಕೊಟ್ರೆ ಅವರು ಮುಂದೆ ಒಂದು ಒಬ್ರಿಗೆ ಹೆಲ್ಪ್ ಮಾಡಬೇಕು ಅನ್ನೋದು ತಲೇಲಿರುತ್ತೆ ಅನ್ನೋದಕ್ಕೋಸ್ಕರನೇ ನಾನು ವಿಡಿಯೋ ಮಾಡಿಕೊಂಡೆ ಅಷ್ಟೇ. ಹೋದಾಗೆಲ್ಲ ಎಲ್ಲೋದ್ರೂ ಅವನು ಈಸ್ಬಿಟ್ಟು ಕೇಳಿ ಕೊಡ್ತಾನೆ, ಕೊಡ್ತೀನಿ ಕೊಡಪ್ಪ ಅಂತ. ಇನ್ನು ಇವರು ಅಷ್ಟೇ, ಒಂದು ಹುಂಡಿಗೆ ಹಾಕ್ಬೇಕು ಅಂದ್ರೂ ಅವ್ರು ದುಡ್ಡು ಹಾಕಲ್ಲ ಕೈಯಿಂದ, ಅಂದರೆ ಅವ್ರು ಹಾಕಲ್ಲ ನನ್ನ ಕೈಲಿ, ಇಲ್ಲಾಂದರೆ ಮಕ್ಳು ಯಾರಾದ್ರೂ ಇದ್ರೆ ಮಕ್ಳ ಕೈಲಿ ಹಾಕಿಸ್ತಾರೆ. ಮತ್ತು ಯಾರಿಗಾದ್ರೂ ಒಬ್ರಿಗೆ ಕೊಡಿಸ್ಬೇಕು ಅಂದ್ರೂ ಅಷ್ಟೇ, ಅವರು ಎಲ್ಲರೂ ಯಾರು ಇಲ್ಲ ಅಂದ್ರೆ ಏನು ಮಾಡ್ತಾರೋ ಗೊತ್ತಿಲ್ಲ. ನಾವೆಲ್ಲ ಇದ್ದಾಗ ಹನೀಶನ್ ಕೈಲಿ ಇಲ್ಲ ನನ್ನ ಕೈಲಿ ಕೊಡ್ಸೋದು, ಆ ಥರ ಯಾರಾದ್ರೂ ಒಬ್ರು ಕುತ್ಕೊಂಡಿದ್ರೆ ಅವ್ರು ಕೊಟ್ಬಿಟ್ಟು ಹೋಗು ಅಂತ ತೆಗೆದ್ಬಿಟ್ಟು ಕೊಡ್ತಾರೆ. ಆ ಥರ ಕ್ಯಾರೆಕ್ಟರ್ ಇವ್ರದ್ದು. ಅವ್ರು ಕೊಡಲ್ಲ, ತುಂಬಾ ಮುಂದೆ ನಿಲ್ಸ್ತಿದ್ರು. ಹತ್ತತ್ರ ನೋಡಿ ಮೆಟ್ರೋ ಸ್ಟೇಷನ್ ಹತ್ರ ನಿಲ್ಸಿದ್ದಾರೆ ಕಾರು, ಅಲ್ಲಿಗೆ ಬಂದಿದ್ದೀವಿ.
ಕಡಲೆಪುರಿಲಿ ಬ್ಯುಸಿ ಅನೀಶು.
ಅಲ್ಲಿಂದ ತನಕ ನಡ್ಕೊಂಡು ಬಂದಿದ್ದು.
ಕಂಪ್ಲೇಂಟ್ ಹೇಳ್ತೀನಿ ಡಾಕ್ಟರ್ ಹತ್ರ ಅಂತ ಬಂದೆ, ಮರ್ತದ ಏನಕ್ಕೆ?
ಹಾಂ,
ಸುಮ್ಮನೆ ಬೈಸಿದ್ದಾರೆ.
ಸುಮ್ಮನೆ ಯಾಕೆ ಬೈಸೋದು ಅಂತ ಕಂಪ್ಲೇಂಟ್ ಹೇಳ್ತೀನಿ ನಿನ್ನ ಮೇಲೆ ಅಂತ ಬಂದಿದ್ದಲ್ಲ. ಕಡಲೆಪುರಿ ನೋಡು, ಪಿಜ್ಜಾ ಬರ್ಗರ್ಗಿಂತ ಕಡಲೆಪುರಿ ಚೆನ್ನಾಗಿರುತ್ತಲ್ಲ. ಅದು ಜೀರ್ಣ ಆಗಲ್ಲ, ಇದು ಜೀರ್ಣ ಆಗುತ್ತೆ.
ಲಡ್ಡು ಐತೆ.
ಲಡ್ಡುನೂ ಆಯ್ತಾ? ಇವತ್ತು ನಂದು ನಿಮ್ಮ ಅಪ್ಪಂದು ಸ್ವಲ್ಪ ಮ್ಯಾಚಿಂಗ್ ಮ್ಯಾಚಿಂಗ್. ನಾಗರಬಾವಿಯಿಂದ ಬಂದರೆ ಹಿಂಗೆ ರೈಟ್ ಹೋದರೆ ಚಂದ್ರ ಲೇಔಟ್ ಅಲ್ಲ, ಈ ಸರ್ಕಲಲ್ಲಿ ರೈಟ್ ಹೋದರೆ ಚಂದ್ರ ಲೇಔಟ್ ಹಿಂಗೆ ಮೇಲ್ಕೆ.
ಹ್ಞೂ, ಮೂಡ್ಲಪಳ್ಳಿಗೆ ಹೋಗೋ ರೋಡು.
ಇದು ಮೂಡ್ಲುಪಳ್ಳಿಗೆ ಹೋಗೋ ರೋಡಾ? ಹಿಂಗೆ ಸ್ಟ್ರೈಟು.
ಹ್ಞೂ,
ನನ್ನ ಫ್ರೆಂಡ್ ಅಲ್ಲೇ ಇರೋದು.
ಇನ್ನು ನನಗೆ ತುಂಬ ಜಾಸ್ತಿ ಕೇಳ್ತಾ ಇದ್ದಿದ್ದು ನೀವು ಕ್ವಶನ್, ಸೋಫಾ ಅದು ಶಾಪ್ ಎಲ್ಲಿದೆ, ಅಡ್ರೆಸ್ ಹೇಳಿ ಅಂತ. ಅದು ಹೆಸರು ಸೌಂದರ್ಯನ ಐಶ್ವರ್ಯನ ಅನ್ನೋದನ್ನ ಮರ್ತ್ಬಿಟ್ಟಿದ್ರು ನಮ್ಮ ಮನೆಯವರು. ಅದಕ್ಕೋಸ್ಕರ ಇವತ್ತು ಕರ್ಕೊಂಡು ಹೋಗ್ತಿದ್ದೀನಲ್ಲ, ಹಂಗೆ ವಿಡಿಯೋ ಮಾಡ್ಕೊ ಅಂತ ಹೇಳಿ ತೋರಿಸ್ಬಿಡೋಣ ಈ ಸತಿ. ಇನ್ನು ತುಂಬಾ ದಿನ ಈ ಕಡೆ ಬರ್ತೀವೋ ಇಲ್ವೋ ಗೊತ್ತಿಲ್ಲ ಅಲ್ವಾ, ಯಾವಾಗಾದ್ರೂ ಬಂದಾಗ ಮಾಡ್ಕೊಬೇಕಾಗತ್ತೆ ಅಂದ್ಬಿಟ್ಟು ಇವತ್ತು ಅದಕ್ಕೋಸ್ಕರನೇ ಈ ಕಡೆ ರೋಡಲ್ಲಿ ಓಡಾಡಲ್ಲ ಆಕ್ಚುಲಾಗಿ.
ಇಲ್ಲಿಂದ ಇದು ಚಂದ್ರ, ಈ ರೋಡ್ ಯಾವುದು?
ಇದೇ ಮೂಡ್ಲಪಳ್ಳಿ ಹೋಗೋ ರೋಡು.
ಇದು ಮೂಡ್ಲುಪಳ್ಳಿಗೆ ಹೋಗೋ ರೋಡ್.
ಹಾಸ್ಪಿಟಲ್ ಇಂದ ಬಂದು ಮತ್ತೆ ರಿವರ್ಸ್ ಹೋಗಿ ಮಾಡ್ಕೊಂತಾ ಇದೀವಿ.
ಅದು ಎಲ್ಲಿಗೆ ಹೋಗುತ್ತೆ ಗೊತ್ತಿಲ್ಲ.
ಅದು ಅಡ್ರೆಸ್ ಇಲ್ಲಿ ಹಾಕಿದೀನಿ, ನೋಡ್ಕೊಳ್ಳಿ.
ಮೂಡ್ಲುಪಾಳ್ಯ ವಾರ್ಡ್ ನಂಬರ್ 127. ಇಲ್ಲಿ ತನಕ ಬಂದಿದ್ದೇನೆ ಅಂತಾರೆ ನನ್ನ ಫ್ರೆಂಡ್. ಎಲ್ಲಿ, ರೈಟಾ ಲೆಫ್ಟಾ?
ರೈಟ್ ರೈಟ್
ರೈಟ್ ಸೈಡಲ್ಲಿ.
ವಿಂಡೋ ತೆಗಿಲ್ಲ,
ಹಾಂ,
ಕ್ಲೋಸ್ ಮಾಡ್ಬಿಡ್ತಾರೆ. ಮುಂದೆ
ಎಲ್ಲೈತೆ?
ಅಲ್ಲಿ ಸೌಂದರ್ಯ ಫರ್ನಿಚರ್.
ಸುನೀದ್ರ ಸೌಂದರ್ಯ ಫರ್ನಿಚರ್ ಕೆಳಗಡೆ.
ಹ್ಞೂ,
ಓ, ಇದೇನಾ? ಸರಿ ಸರಿ, ಕ್ಲೋಸ್ ಆಗಿದೆ ಇವಾಗ. Soundarya furniture, Canara bank colony bus stop.
Blue colour ಗಾಡಿ ಆಟೋ
ಅದು ಹೊಟ್ಟೆಪಾಡು ಚಾಟ್ಸ್ ಅಂತ ಒಬ್ರು ಮಾಡ್ತಾರಲ್ವಾ, ಅದು ಯೂಟ್ಯೂಬಲ್ಲೆಲ್ಲ ಫೇಮಸ್ ಆಗಿತ್ತು ನೋಡಿ, ಅದನ್ನು
ರೈಟ್,
ಅಲ್ಲಿ.
ತೋರಿಸ್ತಾ ಇದ್ರು.
ಲೆಫ್ಟ್ ಅಲ್ಲ.
ಹ್ಞೂ, ಗಾಡಿ ನಿಂತೈತಲ್ಲ ಅಲ್ಲಿ, ಬೋರ್ಡ್ ಐತೆ ನೋಡಿ.
ಎಲ್ಲ ಸೆಲೆಬ್ರಿಟಿ ಮನೆ ತೋರಿಸ್ಬಿಡ್ತೀನಿ.
ಇವತ್ತೆಲ್ಲ ಏನು ಸೆಲೆಬ್ರಿಟಿ ಮನೆ ತೋರ್ಸದ? ಬುದ್ಧ ಪಾರ್ಕ್ ಇಲ್ಲೇ ತಾನೇ ಇರೋದು.
ಹ್ಞೂ.
ಇನ್ನು ಕಾರಲ್ಲಿ ಸಾಂಗ್ ಪ್ಲೇ ಮಾಡ್ತಾ ಇದ್ದಿದ್ದರಿಂದ ಫುಲ್ಲು ಸಾಂಗೇ ರೆಕಾರ್ಡ್ ಆಗಿಬಿಟ್ಟಿದೆ. ಇನ್ನು ಅದು ಕಾಪಿರೈಟ್ ಕ್ಲೈಮ್ ಬಂದ್ಬಿಡುತ್ತೆ, ಏನಾಗುತ್ತೆ ಅಂತಾನೆ ಗೊತ್ತಿಲ್ಲ. ಸ್ವಲ್ಪ ಹಂಗೆ ವಾಯ್ಸ್ ಓವರ್ ಬಿಟ್ಟಿದ್ದೀನಿ.
ಬುದ್ಧ ಪಾರ್ಕ್ ಬೇಡ, ಡ್ರ್ಯಾಗನ್ ಪಾರ್ಕ್ ಕರ್ಕೊಂಡು.
ಹ್ಞೂ. ಇದು ಇವ್ರು ಕರ್ಕೊಂಡು ಹೋಗ್ತೀನಿ ಬನ್ನಿ, ಇವ್ರ ಮನೆ ತೋರಿಸ್ತೀನಿ ಬರ ಇಲ್ಲಿ.
ಎರಡು ಒಂದೇ ಅಲ್ವಾ?
ಯಾರ್ದು?
ಶರಣು.
ಅದರಲ್ಲಿ ಮೇಷ್ಟ್ರು ಇರ್ತಾರಲ್ಲ, ಏನು ಹೇಳೋ ಅವ್ರ ಹೆಸರು?
ಹ್ಞೂ. ಗುರು ಶಿಷ್ಯ ಶರಣು.
ಅದರಲ್ಲಿ ಮೇಷ್ಟ್ರ ಹೆಸರೇನು?
ಕೋಕಾಲ್ ಕೊಡ್ತಾರೆ. ಈ ಪುಣ್ಯ ಅಂತ ಐತೆ ನೋಡಿ ಇಲ್ಲಿ, ಇಲ್ಲಿ ನಮ್ಮ ಪುಣ್ಯ.
ಹಾಂ. ಇನ್ನು ನನ್ನ ಮಗಂಗೆ ಗುರು ಶಿಷ್ಯರು ಫಿಲಮು ತುಂಬ ಇಷ್ಟವಾಗಿರೋ ಫಿಲಮು, ಅದಕ್ಕೋಸ್ಕರ ಅವ್ರದ್ದು ಹೇಳ್ತಾ ಇರ್ತಾನೆ ಅವ್ರನ್ನ ಬಂದರೆ ಸಾಕು ಇವ್ರು ಅದ್ರಲ್ಲಿ ಮಾಡಿರೋರಲ್ವಾ ಮಾಡಿರೋರಲ್ವಾ ಅಂತ. ಹಂಗಾಗಿ ಅವನಿಗೆ ತೋರಿಸ್ಕೊಂಡು ಬಂದ್ವಿ. ಅಂದರೆ ಆಚೆಯಿಂದ ಮನೆ ಮಾತ್ರ ನೋಡಿದ್ವಿ ಅಷ್ಟೇ, ಯಾರು ಸಿಕ್ಲಿಲ್ಲ. ಅವರೆಲ್ಲ ಬ್ಯುಸಿ ಇರ್ತಾರಲ್ವ ಅನ್ಬಿಟ್ಟು. ಇನ್ನು ಈ ಏರಿಯಾದಲ್ಲಿ ತುಂಬ ಜನದ ಮನೆ ತೋರಿಸ್ತಾ ಇರ್ತಾರೆ, ನನಗೆ ಅಷ್ಟು ಗೊತ್ತಾಗಲ್ಲ, ಅಂದರೆ ನೋಡ್ತೀನಿ ಅಷ್ಟೇ ಸುಮ್ಮನೆ. ಅವ್ರನ್ನ ನೋಡಿದ್ರೆ ಏನೋ ಒಂಥರ, ಮನೆ ನೋಡಿದ್ರೆ ಏನು ಅಲ್ವಾ ಅಂತ. ಸರಿ, ಹಂಗೆ ಇಲ್ಲೇ ಗಣೇಶನ ಕೂರ್ಸಿದ್ರು. ಇಲ್ಲಿ ನಾನು ಕಬ್ಬಿನ ಜ್ಯೂಸ್ ಕುಡಿಯೋಣ ಅಂತ ಹಂಗೆ ನಿಲ್ಸಿದ್ವಿ. ಈ ಟೈಮಲ್ಲಿ ಕಬ್ಬಿನ ಜ್ಯೂಸ್ ಕುಡಿಬೇಕು ಆ್ಯಕ್ಚುಲ್ ಆಗಿ ಹೇಳ್ಬೇಕಂದ್ರೆ. ಏನಂದ್ರೆ 8 ಮಂತ್ಸಲ್ಲಿ ಒನ್ ಟೈಮ್, ಯಾವಾಗಾದ್ರೂ ಒನ್ ಟೈಮು, ಮತ್ತು 9 ಮಂತ್ಸಲ್ಲಿ, 8 ಮಂತ್ಸಿಂದ 9 ಮಂತ್ಸಲ್ಲಿ ಒಂದು 3 ಟೈಮ್ಸ್ ಕುಡಿದ್ರೆ ಒಳ್ಳೇದು. ಈಗ ಹುಟ್ಟಿದಾಗ ಜಾಂಡೀಸ್ ಬರುತ್ತೆ ನೋಡಿ ಮಗುಲಿ, ಆ ಪ್ರಾಬ್ಲಮ್ ಬರಲ್ಲ ಅಂತ ನನಗೆ ನನ್ನ ರಿಲೇಟಿವ್ ಒಬ್ರು ಸಜೆಸ್ಟ್ ಮಾಡಿದ್ರು. ನಾನು ಹನೀಶಂದ್ರಲ್ಲಿ ಹಾಗೆ ಮಾಡಿದ್ದೆ. 8ರಿಂದ 9ನೇ ತಿಂಗಳು ಅಷ್ಟರಲ್ಲಿ ನಾನು 3 ಸತಿ ಕುಡ್ದಿದ್ದೆ. ಈ ಸತಿ 2 ಟೈಮ್ಸ್ ಅಷ್ಟೇ ಕುಡಿಯೋಕ್ಕಾಗಿದ್ದು, ಲಾಸ್ಟ್ ಟೈಮ್ 1 ಟೈಮ್ ಕುಡ್ದಿದ್ವಿ.
ಮ್ಯಾಚ್ ಆಡಿಸ್ರಿ ಇವತ್ತು.
ಇವತ್ತು ಮ್ಯಾಚ್ ಆಡಿಸ್ತಾರ?
ಅವತ್ತು ಯಾರೋ ಒಬ್ಬ ಹಾಕ್ದ
ಹ್ಞೂ. ಶೂ ಒಂದೇ ದಿನಕ್ಕೆ ಅಷ್ಟೊಂದು ಗಲೀಜು ಮಾಡ್ಕೊಂಡ್ ಬಂದಿದ್ಯಾ? ಮೊನ್ನೆ ಒಗ್ದಿರತ್ತಾನೆ ಹಾಕೊಂಡು ಹೋಗಿದ್ದು ಹೋದ್ವಾರ ನೀನು.
ಅಲ್ಲಿ. ಅವತ್ತು ರನ್ ಹೊಡಿಯಕ್ಕೆ ಅಂತ ಇಲ್ಲಿ ಜಸ್ಟ್ ಅಲ್ಲೇ ಇಲ್ಲಿದ್ದೆ, ಅಲ್ಲಿ ವಿಕೆಟ್ ಇತ್ತು, ಹೊಡಿಯೋಣ ಬಂದು ಹಿಂಗಿದ್ದೆ.
ಅಯ್ಯಯ್ಯೋ, ಹಂಗಂತ ನಿಜವಾಗ್ಲೂ ಬಿತ್ತು ತೋರಿಸ್ತಾರ? ಪ್ಯಾಂಟೆಲ್ಲ ಹಾಳಾಯ್ತಲ್ಲ.
ಏನು ಇದೇ ಬ್ಯಾಟರಿ.
ಹ್ಞೂ, ಚೆನ್ನಾಗಾಡು ಆಯ್ತಾ? ಆಡ್ಬಿಟ್ಟು ಕಪ್ ತಗೊಂಬತ್ತೀಯ? ಕಪ್ ತರ್ತೀಯೇನೋ?
ಹ್ಞೂ.
ಆ ಸಾಕ್ಸ್ ಐತಿ.
ಇರು ಎನರ್ಜಿ. ಫಸ್ಟ್ ಹಿಂಗಿದ್ನ, ಫಸ್ಟ್ ಬಾಲ್ ಹಿಂಗಿತ್ತು, ಹಿಂಗೆ ಹೊಡೆದೆ.
ಹ್ಞೂ ಹ್ಞೂ ಹ್ಞೂ.
ಇನ್ನು ಕಬ್ಬಿನ ಜ್ಯೂಸ್ ಕುಡಿಯೋರು ಅಷ್ಟೇ ಜಾಸ್ತಿ ಕುಡಿಯೋಕೆ ಹೋಗ್ಬಾರ್ದು, ಒಂದು 3 ಸತಿ ಅಷ್ಟೇ.
ಫಸ್ಟ್ ಒಂದೇ ಕೈಯಲ್ಲಿ, ಅದಾದ್ಮೇಲೆ ನೆಕ್ಸ್ಟ್ ಹಿಂಗೆ ಹೊಡೆದೆ.
ಹಂಗಂತ ಅದನ್ನೇ ಜಾಸ್ತಿ ಮಾಡ್ಕೊಬೇಡಿ, ಹೇಳ್ಬಿಟ್ಟೆ ಅಂದ್ಬಿಟ್ಟು ಬಂದ್ಬಿಡುತ್ತೆ ಅನ್ನೋ
ಅಯ್ಯೋ, ಬಿದ್ದು ಬಿದ್ದು ಹೋಯ್ತಿಯಲ್ಲ.
ಅದೇ ಹಿಂಗೆ ಹೊಡೆದ್ಬಿಟ್ಟು ಹಿಂಗೆ ಬಂದು ಹಿಂಗೆ ಓಡ್ಬಂದೆ.
ಭಯಕ್ಕೆ ಒಂದು 3 ಸತಿ 3 ಗ್ಲಾಸ್ ಕುಡಿದ್ರೆ ಸಾಕು.
ಹ್ಞೂ ಹ್ಞೂ
ಆಮೇಲೆ ರಿಸ್ಕ್ ಇರೋರು ಸ್ವಲ್ಪ
ತೇಜ್ ಬಾಲು
ಹ್ಞೂ
ನೋಡ್ಕೊಂಡು ಇದು ಮಾಡಿ, ಕುಡಿಬೋದಾ ಇಲ್ವಾ ಅಂತ ಕೇಳ್ಕೊಂಡು.
ಹಿಂಗೆ ಸ್ಟೆಪ್ ಔಟ್ ಬಂದು ಹಿಂಗೆ ಹೊಡೆದೆ.
ಹ್ಞೂ ಹ್ಞೂ.
ನಾರ್ಮಲ್ ಇರೋರು, ಇನ್ನೆಲ್ಲ ನಾರ್ಮಲ್ ಇರೋರು ಕುಡಿಬೋದು ಆರಾಮಾಗಿ. ನಮ್ಮ ಮನೆಗೆ ಬಂದು ನಾವಿಬ್ರು ಊಟ ಮಾಡಿದ್ವಿ. ಅವ್ನು ಊಟನೂ ಮಾಡಿಲ್ಲ, ಜ್ಯೂಸ್ ಕುಡ್ದಿದ್ದೆ, ಕಡಲೆಪುರಿ ತಿಂದಿದ್ನಲ್ವಾ, ಅವನಿಗೆ ಕಡಲೆಪುರಿ ಇಷ್ಟ ಅಂತ ತೆಗೆಸ್ಕೊಂಡಿದ್ದ, ಅದೇ ಸಾಕಾಯ್ತು ಅಂತ ಅಂದ್ಬಿಟ್ಟು ಊಟನೂ ಮಾಡಿಲ್ಲ.
ಸರಿ, ಬಾಯ್ ಬಾಯ್.
ಟೈಮ್ ಆಗೋಯ್ತು ಟೈಮ್ ಆಗೋಯ್ತು ಅಂತ ಅವ್ರ ಅಪ್ಪಂಗೆ ಊಟನೂ ಮಾಡಕ್ ಬಿಟ್ಟಿಲ್ಲ, ಕರ್ಕೊಂಡು ಹೊರಟ್ಬಿಟ್ಟ. ಕ್ರಿಕೆಟ್ ಕ್ಲಾಸ್ ಇತ್ತು ಇವತ್ತು ಸ್ಯಾಟರ್ಡೆ.
ಅವರು ಫೋನ್ ಮಾಡಿದ್ರು ಬೇರೆ, ಟೈಮ್ ಆಗುತ್ತೆ ಅಂತ ಹೊರಟೇ ಬಿಟ್ಟ. ಕಿಟ್ಟೆಲ್ಲ ಇನ್ನು ಅಲ್ಲಿದೆಯಾ, ಅಲ್ಲಿ ತಗೊಂಡು ಹೋಗ್ಬೇಕು.
ಬಾಯ್ ಬಾಯ್. ಹಾಸ್ಪಿಟಲ್ದೆಲ್ಲ ಮುಗೀತು, ಹೋಗ್ಬಿಟ್ಟು ಬಂದ್ವಿ. ಡಾಕ್ಟರ್ ಏನು ಹೇಳಿದ್ರು ಅಂದರೆ, ಈಗ ವೀಕ್ಲಿ ವೀಕ್ಲಿ 9 ಮಂತ್ಸಿಗೆ ಬಂದಾಗಿಂದ ವೀಕ್ಲಿ ವೀಕ್ಲಿ ಬರೋಕ್ಕೆ ಹೇಳಿದ್ರು. ಸ್ಟಾರ್ಟಿಂಗ್ 15 ಡೇಸಿಗೆ ಬರೋಕ್ಕೆ ಹೇಳಿದ್ರು. 15 ಡೇಸ್ ಒನ್ಸ್ ಹೋಗ್ಬೇಕಿತ್ತು. ಈಗ ವೀಕ್ಲಿ ವೀಕ್ಲಿ, ಲಾಸ್ಟ್ ವೀಕಿಂದ ಈಗ ವೀಕ್ಲಿ ವೀಕ್ಲಿ ಬರೋಕ್ಕೆ ಹೇಳಿದ್ರು. ಇವತ್ತಿನ ಚೆಕಪ್ ಮುಗೀತು, ಎಲ್ಲ ನಾರ್ಮಲ್ ಇದೆ, ಏನೂ ಪ್ರಾಬ್ಲಮ್ ಇಲ್ಲ. ಇನ್ನು ಅದೇ ಟೈಮ್ ಯಾವಾಗ ಅಂತ ಹೇಳೋಕ್ಕಾಗಲ್ಲ. ಏನಾದರೂ ಪೇಯ್ನ್ ಕಾಣಿಸ್ಕೊಂಡ್ರೆ ಇಮಿಡಿಯೇಟ್ 1 ಅವರ್ ನೋಡಿ ಬಾ ಅಂತ ಹೇಳಿದ್ದಾರೆ. ಸಣ್ಣದಾಗಿ ನೋವು ಪೇಯ್ನ್ಸ್ ಬರ್ತಾ ಇರುತ್ತೆ, ಅದು ಮಾಮೂಲಿ, ಅದು ಸೀರಿಯಸ್ ಅಲ್ಲ. 1 ಅವರ್ ಹಂಗೆ ಕಂಟಿನ್ಯೂಯಸ್ ಆಗಿ ಬಿಟ್ಟು ಬಿಟ್ಟು ಬರ್ತಾ ಇದ್ರೆ ಪೇಯ್ನ್ ಅಂದ್ಕೊಂಡು ಬಂದ್ಬಿಡಮ್ಮ ಅಂತ ಹೇಳಿದ್ದಾರೆ. ಅಷ್ಟೇ, ಇನ್ನು ಯಾವತ್ತು ಏನು ಅಂತ ಗೊತ್ತಿಲ್ಲ. ಡೇಟೇನು ಇಂಥದೇ ಡೇಟು ಅಂತ ಕೊಟ್ಟಿಲ್ಲ, ಯಾವತ್ತು ಏನು ಅಂತ ಹೇಳೋಕ್ಕಾಗಲ್ಲ. ನೀನು ಪೇಯ್ನ್ ಕಾಣಿಸ್ಕೊಂಡಾಗ ಆರಾಮಾಗೇನು ಬಂದ್ಬಿಡು ಅಂತ ಹೇಳಿದ್ದಾರೆ ಅಷ್ಟೆ. ನಾನು ಬ್ಯಾಗ್ ಪ್ಯಾಕ್ ಮಾಡಿಲ್ಲ ಇನ್ನು. ಹಾಸ್ಪಿಟಲ್ದು ಬ್ಯಾಗು ಪ್ಯಾಕ್ ಮಾಡ್ಕೊಳ್ಳೋಣ ಅಂದರೆ ನನ್ನ ಮಗ, ಮಮ್ಮಿ ನಾನು ಇರ್ತೀನಿ, ನನ್ನ ಜೊತೆನೇ ನೀನು ಪ್ಯಾಕ್ ಮಾಡಬೇಕು, ನಾನು ನಿನ್ನ ಜೊತೆ ಪ್ಯಾಕ್ ಮಾಡ್ತೀನಿ ಅಂತ ಇಟ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾನೆ. ಡೈಲಿ ಬರ್ತಾನೆ, ಮಾಡ್ದ ಮಾಡ್ದ ಅಂತ. ಇಲ್ಲ ಕಣಪ್ಪ, ನಿಂಗೆ ಹೇಳಿದ್ದೀನಲ್ಲ, ನೀನು ಇಲ್ದಲೇ ನಾನು ಮಾಡಲ್ಲ ಬಿಡು ಬ್ಯಾಗ್ ಪ್ಯಾಕು ಅಂತ ಹೇಳಿದ್ದೀನಿ. ಅವನಿಗೆ ಎಕ್ಸಾಮ್ ಇದೆ, ಈಗ ಕ್ರಿಕೆಟ್ ಕ್ಲಾಸ್ಗೆ ಹೋಗಿದ್ದಾನೆ, ಅವನ್ನೇ ಕಾಯ್ತಾ ಇದ್ದೀನಿ. ಇನ್ನು ಮಂಡೇ ಲಾಸ್ಟ್ ಎಕ್ಸಾಮು, ಟ್ಯೂಸ್ಡೇ ಆದರೂ ಸ್ಕೂಲ್ ಇದೆ. ನೋಡೋಣ ಏನಾಗುತ್ತೆ ಅಂತ. ಅವನಿಗೋಸ್ಕರನೇ ಕಾಯ್ತಾ ಇದ್ದೀನಿ. ಅಷ್ಟೆಲ್ಲ ಆಗ್ಬಾರ್ದಪ್ಪ ದೇವ್ರೆ ಅಂತ ಕೇಳ್ಕೊತಾ ಇದ್ದೀನಿ. ಅದೊಂದು ಪ್ಯಾಕ್ ಮಾಡ್ಕೊಂಬಿಟ್ರೆ ಬೆಸ್ಟ್ ಆಗುತ್ತೆ, ನನಗೆ ಈಸಿ ಆಗುತ್ತೆ. ಇನ್ನು ನಾಳೆ ಅಮಾವಾಸ್ಯೆ ಹಬ್ಬ ಬೇರೆ, ಹೋಗೋಕ್ಕಾಗಲ್ಲ ನಮ್ಮ ಮನೆಗೆ, ಅದು ಒಂದು ಫೀಲಿಂಗ್ ಇದೆ ಜೊತೆಲಿ. ನೋಡೋಣ ಏನೇನಾಗುತ್ತೆ ಅಂತ. ಹಾಸ್ಪಿಟಲ್ಗೆ ಹೋಗಿ ಬಂದು ನನಗೆ ಸ್ವಲ್ಪ ಹಂಗೆ ಹೋಗಿ ಬಂದಿದ್ದಿನ, ಜರ್ನಿ ಮಾಡಿದ್ದೀನ. ಇವತ್ತಂತೂ ತುಂಬ ಟ್ರಾಫಿಕ್ಕು ಮತ್ತು ಲೇಟಾಗಿ ಹೋಗಿತ್ತು ಅಂತ ಸ್ವಲ್ಪ ಬೇಗ ಹೋದ್ವಿ. ಅದಕ್ಕೂ ನಂಗೆ ಫುಲ್ಲು ಆಲ್ರೆಡಿ ಆಗ್ತಾನೆ ಇರಲಿಲ್ಲ. ಮನೆಗೆ ಬಂದು ಅದು ಹೆಂಗೆ ಊಟ ಮಾಡಿ ಮಲ್ಕೊಂಡೆ, ಹನೀಶ್ನ ಕಳಿಸಿ ಅಂತಲೇ ಗೊತ್ತಿಲ್ಲ. ಫುಲ್ ಚೆನ್ನಾಗಿ ನಿದ್ದೆ ಬಂದ್ಬಿಟ್ಟಿತ್ತು, ಫುಲ್ ಸುಸ್ತಾದಂಗೆ ಅನ್ಸ್ಬಿಟ್ಟಿತ್ತು, ಮೈಕೈ ಎಲ್ಲ ಫುಲ್ ನೋವು ಬಂದ್ಬಿಟ್ಟಿತ್ತು. ಈ ಟೈಮಲ್ಲಿ ಓಡಾಡೋದೇ ಕಷ್ಟ ನನಗೆ, ಆಚೆ ಹೋಗ್ಬೇಕಂದ್ರೆ ಹಿಂಸೆ ಅನಿಸುತ್ತೆ. ಇನ್ನು ಹಾಸ್ಪಿಟಲ್ ಎಲ್ಲ ನಾರ್ಮಲ್ ಇದೆ, ಹಾರ್ಟ್ ಬೀಟ್ ಚೆಕ್ ಮಾಡಿದ್ರು, ವೆಯ್ಟು ಎಲ್ಲ ನಾರ್ಮಲ್ ಇದೆ, ಏನು ಪ್ರಾಬ್ಲಮ್ ಇಲ್ಲ, ದೇವ್ರ ದಯೆಯಿಂದ ಎಲ್ಲ ನಾರ್ಮಲ್ ಆಗಿದೆ. ಹಾಗೆ ಏನು ಹೇಳಿದ್ರು ಅಂದರೆ ಡಾಕ್ಟ್ರು, ನನಗೆ ಆಚೆ ಎಲ್ಲೂ ಅಂದರೆ ಫಂಕ್ಷನ್ಗೆಲ್ಲೂ ಹೋಗಿ ಏನೂ ಆಚೆ ಫುಡ್ ಏನೂ ತಿನ್ನಬೇಡ ಅಂತ ಹೇಳಿದ್ದಾರೆ. ಇನ್ನೊಂದು ಸ್ವಲ್ಪ ದಿನ, ಇಷ್ಟು ದಿನ ಇಲ್ಲ, ನಾನು ಅವ್ರು ಹೇಳ್ದಾಗಿಂದನೂ ನಾನು ಆಚೆ ಏನೂ ತಿಂದಿಲ್ಲ. ಕಬ್ಬಿನ ಜ್ಯೂಸ್ ಒಂದು ಕುಡ್ದಿದ್ದೀನಿ ಅಷ್ಟೇ, ಇನ್ನೇನು ತಿಂದಿಲ್ಲ ಆಚೆದು ಅಂತ. ಹಂಗೂ ಏನಾದರೂ ಆಸೆ ಆದರೆ ತಿನ್ನು ಅಂತಂದ್ರೂ ನಮ್ಮ ಮನೆಯವರು ಇಲ್ಲ ನಂಗೆ ಬೇಡ ಅಂತಾನೆ ನಾನು ತಿಂದೇ ಇಲ್ಲ. ನಾನು ಮುಂಚೆನೂ ಸ್ವಲ್ಪ ಕಡಿಮೆನೆ, ಅಪರೂಪದಲ್ಲಿ ಅಪರೂಪ ತಿಂತಾ ಇದ್ದಿದ್ದು ಆಚೆ ಹೊರಗಡೆ ಏನಾದರೂ ಫುಡ್ ತಿಂದರೆ. ಇನ್ನು ಈ ಟೈಮಲ್ಲಂತೂ ನಾನು ಹೋಗೇ ಇಲ್ಲ, ತಿಂದೂ ಇಲ್ಲ.
ಆಸೆ ಅಂತ ಆಸೆನೂ ಆಗಿಲ್ಲ ನನಗೆ ಆಚೆ ತಿನ್ನಬೇಕು ಅನ್ನೋದು. ಆಚೆ ಫೀವರು, ನೆಗಡಿ, ಕೆಮ್ಮು ಎಲ್ಲ ಜಾಸ್ತಿ ಇದೆ, ಹುಷಾರಾಗಿರು, ಯಾವ ಫಂಕ್ಷನ್ಸ್ಗೂ ಏನು ಹೋಗಬೇಡ, ಎಲ್ಲೂ ಆಚೆ ಫುಡ್ ತಿನ್ನಬೇಡ ಅಂತ ಸಜೆಸ್ಟ್ ಮಾಡಿದ್ರು. ನಾನು ಇಲ್ಲ ಮ್ಯಾಮ್, ನಾನು ಅವತ್ತಿಂದನೂ ಏನೂ ತಿಂದಿಲ್ಲ, ಎಲ್ಲೂ ಹೋಗೂ ಇಲ್ಲ ಅಂತ ಅಂದೆ. ಆಮೇಲೆ ಇನ್ನೆಲ್ಲ ನಾರ್ಮಲ್ ಇದೆ. ಯಾವಾಗ ನಿನಗೆ ಪೇಯ್ನ್ ಅನಿಸುತ್ತೆ, ಇನ್ನು ಯಾವಾಗ ಏನು ಅಂತ ಹೇಳೋಕ್ಕಾಗಲ್ಲ. ಇವತ್ತಿಂದ ನಿಂಗೆ ಯಾವಾಗಾದರೂ ಪೇಯ್ನ್ ಸ್ಟಾರ್ಟ್ ಆಗ್ಬೋದು. ಹಂಗೆ ಸ್ಟಾರ್ಟ್ ಆದರೆ 1 ಅವರ್ ನೋಡು, 1 ಅವರ್ ಬಿಟ್ಟು ಬಿಟ್ಟು ಹೊಟ್ಟೆ ಫುಲ್ಲು ಊದ್ಕೊಂಡಂಗೆ ಅನ್ಸ್ಕೊಂಡು ಹೊಟ್ಟೆ ನೋವು ಬರುತ್ತೆ ಅಂತ ಹೇಳಿದ್ದಾರೆ. ಫಸ್ಟು ಸೊಂಟ ನೋವು ಬರುತ್ತೆ, ಆಮೇಲೆ ಹೊಟ್ಟೆ ನೋವು ಬರುತ್ತೆ ಅಂತ ಹೇಳಿದ್ದಾರೆ. ಆವಾಗ ಇಮಿಡಿಯೇಟ್ ಬಂದುಬಿಡು, ಸಣ್ಣದಾಗಿ ಕಾಣಿಸ್ಕೊಂಡು ಬಿಟ್ಬಿಟ್ರೆ ಪರವಾಗಿಲ್ಲ, 1 ಅವರ್ ಹಂಗೆ ಬಿಟ್ಟು ಬಿಟ್ಟು ಬಿಟ್ಟರೆ ಬರ್ತಿದ್ರೆ ಬಾ ಅಂತ ಹೇಳಿದ್ದಾರೆ. ಏನು ಫೋನು ಮಾಡಬೇಡ, ನೀನು ಯಾವಾಗಾದರೂ ಬಾ ಅಂತ ಹೇಳಿದ್ದಾರೆ. ನಂಗೆ ಅದೊಂದು ಇಷ್ಟ ಆಗಿತ್ತು. ಅನೀಶಂದ್ರಲ್ಲೂ ಅಷ್ಟೇ, ನಾನು ಮಧ್ಯರಾತ್ರಿ ಫೋನ್ ಮಾಡಿದ್ರೆ ಅವ್ರು ಮಧ್ಯರಾತ್ರಿಯಿಂದ ಕಾಯ್ತಾಯಿದ್ರು, ನಾನು ಬೆಳಗಿನ ಜಾವ ಹೋಗಿದ್ದೆ. ನಿನಗೋಸ್ಕರ ನಾನು ಮಧ್ಯರಾತ್ರಿಯಿಂದ ನನಗೆ ನಿದ್ದೆ ಕೆಡಿಸ್ಬಿಟ್ಟು ನೀನು ಆರಾಮಾಗಿ ನಿದ್ದೆ ಮಾಡ್ಕೊಂಡು ಬಂದಿದ್ಯಾ ಅಂತ ಅಂದರು. ಈ ಸತಿ ಏನು ಬೇಡ, ಹಂಗೆ ಬಂದ್ಬಿಡು ಅಂತ. ಅವ್ರದ್ದು ಕೆಳಗಡೆ ಕ್ಲಿನಿಕ್ ಇದ್ದರೆ ಮೇಲ್ಗಡೆನೇ ಮನೆ ಇರೋದು, ಅದಕ್ಕೋಸ್ಕರ ನನಗೆ ಯಾವಾಗ ಅಂದರೆ ಎಮರ್ಜೆನ್ಸಿ ಸಿಗ್ತಾರಲ್ವ, ಆ ಥರ ಏನು ಇದಾಗಲ್ಲ. ಅದಕ್ಕೋಸ್ಕರ ನಾನು ಅಲ್ಲೇ ಮತ್ತೆ ಈ ಸತಿನೂ ಚೂಸ್ ಮಾಡ್ಕೊಂಡಿದ್ದು ಹಾಸ್ಪಿಟಲ್ನ. ಹಾಗೆ ನೀವು ಕೇಳ್ತಾನೆ ಇದ್ರಿ ಯಾವಾಗ ಡೆಲಿವರಿ ಡೇಟ್ ಕೊಟ್ಟಿದ್ದಾರೆ ಅಂತ. ಅಕ್ಟೋಬರ್ 7 ಕೊಟ್ಟಿದ್ದಾರೆ. ಈ ವೀಕಲ್ಲಿ ಆಗ್ಬೋದು ಅಂತ, ಅಂದರೆ ಈ ವೀಕ್ ಅಂತ ಇಲ್ಲ, ಇವತ್ತಿಂದ ಹೇಳೋಕ್ಕಾಗಲ್ಲ ಡೇಟ್ ಅಂತ ಹೇಳಿದ್ದಾರೆ ಅಷ್ಟೇ. ದೇವ್ರಿಚ್ಛೆ ಏನಿದೆ ಅಂತ ಗೊತ್ತಿಲ್ಲಲ್ಲ, ದೇವ್ರಿಚ್ಛೆ ಅಂತೆ. ಆರೋಗ್ಯವಾಗಿ ಏನು ತೊಂದರೆ ಇಲ್ದಂಗೆ ಆಗ್ಬಿಟ್ರೆ ಅಷ್ಟೇ ಸಾಕು ನನಗೆ. ನಾನು ಅದನ್ನೇ ದೇವ್ರ ಹತ್ರ ಕೇಳ್ಕೊಳ್ಳೋದು, ನನ್ನ ಮಗು ಒಳ್ಳೆ ಆರೋಗ್ಯ ಕೊಟ್ಬಿಡು, ಯಾವ ತೊಂದರೆನೂ ಅವತ್ತಿನ ದಿನ ಆಗಬಾರ್ದು ಅಂತ. ಅದು ನೀವು ತುಂಬ ವಿಶ್ ಮಾಡಿದ್ದೀರಾ, ನಿಮಗೂ thanks, ನಿಮ್ಮೆಲ್ರಿಗೂ thanks. ನೀವು ಅದೇ ವಿಶ್ ಮಾಡಿದ್ದೀರಾ ನನಗೆ, ಒಳ್ಳೇದಾಗಲಿ, ಸೇಫ್ ಡೆಲಿವರಿ ಆಗಲಿ ಅಂತ ತುಂಬ ಚೆನ್ನಾಗಿ ಒಳ್ಳೊಳ್ಳೆ ವಿಶ್ ಮಾಡಿದ್ದೀರಾ. ನಿಮ್ಮೆಲ್ರಿಗೂ ತುಂಬ thanks. ಹೀಗೆ ನಿಮ್ಮ ಸಪೋರ್ಟ್ ಸದಾ ನನ್ನ ಜೊತೆ ಇರಲಿ ಅಂತ ಕೇಳ್ಕೊತ, ನಿಮ್ಮ ಒಳ್ಳೊಳ್ಳೆ ವಿಶಸ್ ನನ್ನ ಜೊತೆ ಇರಲಿ ಇರುತ್ತೆ ಅಂತ ಅಂದ್ಕೊಳ್ತಾ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ, ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ನನ್ನ ಚಾನಲ್ ಈ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ಒಳ್ಳೊಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.